ಸದನದಲ್ಲಿ ವಾಲ್ಮೀಕಿ ನಿಗಮ ಹಗರಣದ ಕದನ, ಸಿಎಂ ಉತ್ತರಕ್ಕೆ ವಿಪಕ್ಷಗಳ ವಿರೋಧ, ಸ್ಪೀಕರ್ ನೇತೃತ್ವದ ಸಂಧಾನ ಸಭೆಯು ವಿಫಲ.
ದರ್ಶನ್ ನೋಡಲು ಜೈಲಿಗೆ ಬಳಿ ಬಂದ ದೋಸ್ತ್, ಮದುವೆ ಆಹ್ವಾನ ಪತ್ರಿಕೆ ತಂದ ತರುಣ್ ಸುಧೀರ್, ವಿಐಪಿಗಳಿಗೆ ಯಾಕೆ ಸ್ಪೆಷಲ್ ಟ್ರೀಟ್ಮೆಂಟ್?
ಕೊಡಗು ಮೈಸೂರು ಭಾಗದಲ್ಲಿ ಮಳೆ ಅವಾಂತರ, ನಂಜನಗೂಡು ಸುತ್ತೂರಿಗೆ ಜಲ ದಿಗ್ಬಂಧನ, ಬೆಳಗಾವಿಯಲ್ಲಿ ಬೃಹತ್ ಮೀನುಗಳ ಬೇಟೆ.
ವಾಲ್ಮೀಕಿ ನಿಗಮ ತನಿಖೆಯಲ್ಲಿ ದಂಗಾದ ದದ್ದಲ್, ಇಂದು ಇಡಿ ವಿಚಾರಣೆಗೆ ಹಾಜರಾದ ಶಾಸಕ, ನಿಗಮದ ಅಧ್ಯಕ್ಷ ಅರೆಸ್ಟ್ ಆಗ್ತಾರಾ?
ಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲರೂ ಕೂಡ ಈ ಹಗರಣದಲ್ಲಿ ತಗಲಾಕೊಂಡಿದ್ದಾರೆ. ರಾಜೀನಾಮೆ ಕೊಡಲೇಬೇಕಾದಂಥ ಪರಿಸ್ಥಿತಿಗೆ ಆಗಲೇ ನಿರ್ಮಾಣ ಆಗಿದೆ. ಸರ್ಕಾರ ಅದಾಗೆ ಬೀಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಆಗಲೇ.
ಬೀಳುತ್ತಾ ಸರ್ಕಾರ ಬೀಳುತ್ತಾ?
ರಾಜ್ಯ ಸರ್ಕಾರ ಬೀಳುವ ಪರಿಸ್ಥಿತಿಗೆ ಬಂದಿದೆ. ಕಾದು ನೋಡಿ, ಸಿದ್ದರಾಮಯ್ಯ ಸರ್ಕಾರ ಪತನವಾಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ ವಿಜಯೇಂದ್ರ ಎಕ್ಸ್ಕ್ಲೂಸಿವ್.
ಆಸ್ಪತ್ರೆಯಿಂದ ಜಿಗಿದು ವ್ಯಕ್ತಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡಂತ ಘಟನೆ ಆನೇಕಲ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ಆನೇಕಲ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಆಸ್ಪತ್ರೆಯಿಂದ ಜಿಗಿದು ಆತ್ಮಹತ್ಯೆಗೆ ಶರಣಾದಂತ ವ್ಯಕ್ತಿ ಯಾರು, ಏನು, ಎತ್ತ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.
ಕದನ ಜೋರಾಗ್ತಾ ಇದೆ. ವಾಲ್ಮೀಕಿ ನಿಗಮ ಹಗರಣದ ಚರ್ಚೆಗೆ ವಿಪಕ್ಷಗಳು ಪಟ್ಟು ಹಿಡಿದು ಕುಳಿತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಉತ್ತರವನ್ನ ಕೊಡಬೇಕು. ಉತ್ತರಕ್ಕೆ ಒಪ್ಪದ ವಿಪಕ್ಷಗಳು ವಿಧಾನಸಭೆಯ ಬಾವಿಗಿಳಿದು ವಿಪಕ್ಷ ನಾಯಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಎರಡೆರಡು ಬಾರಿ ಕಲಾಪವನ್ನ ಮುಂದೂಡಿದ್ದಾರೆ ಸ್ಪೀಕರ್. ಸ್ಪೀಕರ್ ಖಾದರ್ ಅವರು ಈಗಾಗಲೇ ಎರಡು ಬಾರಿ ಕದನ ಈ ಒಂದು ಸದನವನ್ನ ಮುಂದೂಡಿದ್ದಾರೆ. ಸ್ಪೀಕರ್ ಖಾದರ್ ಅವರ ನೇತೃತ್ವದ ಸಂಧಾನ ಕೂಡ ವಿಫಲವಾಗಿದೆ. ಮತ್ತೆ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ ವಿಪಕ್ಷಗಳ ನಾಯಕರು. ಮಳೆ ಬಗ್ಗೆ ಚರ್ಚೆಗೆ ಅವಕಾಶವನ್ನ ಸ್ಪೀಕರ್ ನೀಡಿದ್ರು, ಆದ್ರೆ ಇದ್ಯಾವುದಕ್ಕೂ ಕೂಡ ವಿಪಕ್ಷ ನಾಯಕರು ಉತ್ತರವನ್ನ ಕೊಡ್ತಾ ಇಲ್ಲ. ನಮಗೆ ವಾಲ್ಮೀಕಿ ಹಗರಣದ ತನಿಖೆ ಬಗ್ಗೆ ಉತ್ತರವನ್ನ ಕೊಡಿ ಅಂತ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ.
ಕೂತ್ಕೊಳ್ಳಪ್ಪ ಪ್ರದೀಪ್ ಈಶ್ವರ್, ಏನಿನ್ನ ಚುನಾವಣಾ ಪ್ರಚಾರ ಸಭೆ ಇಲ್ಲಿ ಕೂತ್ಕೊಂಡು ವಿಪ್ ಅವ್ರಿಗೆ ಹೇಳಿ ಅವನಿಗೆ.
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಒಂದು ನಿಮಿಷ ಸಮಯ ಕೊಡಿ.
ಅಧ್ಯಕ್ಷರೇ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರವಾಹವನ್ನ ನೋಡ್ತಾ ಇದ್ದೀವಿ, ಹೆಚ್ಚು ಮಳೆಯನ್ನ ನೋಡ್ತಾ ಇದ್ದೀವಿ. ಮನೆ ಒಳಗಡೆ ನೀರು ನುಗ್ಗಿದೆ, ಇವತ್ತು ಮನೆ ಕುಸಿತಾ ಇದೆ, ರಸ್ತೆಗಳು ಕುಸಿತಾ ಇದೆ, ವಿದ್ಯುತ್ ಸಂಪರ್ಕ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿರುವಂತ ಅಧಿವೇಶನ ಇವ್ರು ನಡ್ಸಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ನಾವು ಇವತ್ತು ರೂಲ್ 16 ಅಲ್ಲಿ ಮೋಷನ್ ಮೂವ್ ಮಾಡಿದ್ದೀವಿ.
ಒಂದ್ ನಿಮಿಷ
ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ, ಮಾತಾಡ್ಲಿಕ್ಕೆ ಇದ್ರ ವಿಚಾರ.
ಮಾತಾಡ್ತಾ ಇದ್ದೆ ತಡ್ರಿ.